ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ಇನ್ನೂ ಉತ್ತರ ಕರ್ನಾಟಕದ ಮಸಾಲೆ ಖಾರನ ಈ ವಿಧಾನದೊಳಗೆ ಟ್ರೈ ಮಾಡಿಲ್ಲ ಅಲ್ರಿ, ಖಂಡಿತವಾಗ್ಲೂ ಒಂದ್ಸಲ ಈ ವಿಧಾನದೊಳಗೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತೈತೆ ರೀ. ಬರೀ ಹಂಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ನೂರು ಗ್ರಾಮ್ ಆಗುವಷ್ಟು ಬೆಳ್ಳುಳ್ಳಿನ ಈ ರೀತಿಯಾಗಿ ಬಿಡಿಸಿ ಇಟ್ಕೊಂಡನ್ರಿ. ಪೂರ್ತಿ ಸಿಪ್ಪಿ ತೆಗಿಯಬೇಕಂತ ಅವಶ್ಯಕತೆ ಇಲ್ಲ ರೀ, ಅರ್ಧಂಬರ್ಧ ತೆಗೆದ್ರೆ ಸಾಕ್ರಿ. ಒಂದು ಕಾಲು ಕಪ್ ಆಗುವಷ್ಟು ಹಸಿ ಶುಂಠಿ ತೊಗೊಂಡನ್ರಿ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪಲಾವ್ ಎಲೆ, ಒಂದು ಎರಡು ಬಟ್ಲಾಗುವಷ್ಟು ಒಣ ಕೊಬ್ಬರಿನ ತೊಗೊಂಡನ್ರಿ. ಕೊಬ್ಬರಿ ಎಲ್ಲ ಪೂರ್ತಿ ಚಲೋ ತಂಗ ಒಣಗಿರ್ಬೇಕ್ರಿ. ಹಂಗೆ ಇಲ್ಲೇ ಒಂದು ಕಾಲು ಕಪ್ ಆಗುವಷ್ಟು ಚಕ್ರ ಮೊಗ್ಗಿ ತೊಗೊಂಡನ್ರಿ. ಒಂದು ಕಾಲು ಕಪ್ ಆಗುವಷ್ಟು ಚಕ್ಕೆ ಮತ್ತು ಒಂದು ಹದಿನೈದರಿಂದ ಇಪ್ಪತ್ತಾಗುವಷ್ಟು ಏಲಕ್ಕಿನ ತೊಗೊಳ್ಬೇಕಾಗ್ತೈತ್ರಿ. ಇಲ್ಲೇ ಎರಡು ಬಟ್ಲಾಗುವಷ್ಟು ಧನಿಯಾ ಕಾಳನ್ನ ತೊಗೊಂಡನ್ರಿ. ಇವೆಲ್ಲನೂ ಕ್ಲೀನ್ ಮಾಡಿ ತೊಗೊಳ್ಬೇಕಾಗ್ತೈತ್ರಿ. ಮತ್ತು ಈಗ ಇಲ್ಲೇ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸಿ, ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸ್ವೆ ಮತ್ತು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಶಾಜೀರಿಗೆ, ಒಂದು ಕಾಲು ಕಪ್ ಆಗುವಷ್ಟು ನಾನಿಲ್ಲಿ ಕಲ್ಲು ಹೂವು ಅಂತೇವ್ರಿ ಅದನ್ನು, ಮತ್ತು ಒಂದು ಕಾಲು ಕಪ್ ಆಗುವಷ್ಟು ಮರಾಠಿ ಮೊಗ್ಗು, ಒಂದು ಕಾಲು ಕಪ್ ಆಗುವಷ್ಟು ಬಿಳಿ ಎಳ್ಳು, ಒಂದು ಕಾಲು ಕಪ್ ಆಗುವಷ್ಟು ಲವಂಗ ಮತ್ತು ಜಾಪತ್ರಿನ ತೊಗೊಳನ್ರಿ. ಎಲ್ಲನೂ ಕಾಲು ಕಪ್ ತೊಗೊಳ್ಬೋದು ರೀ, ಇಲ್ಲಾಂದ್ರೆ ನಾಲ್ಕು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತೊಗೊಳ್ಬೋದು ರೀ. ಇವೆಲ್ಲನೂ ಕ್ಲೀನ್ ಮಾಡಿ ಒಂದು ಬಟ್ಲೊಳಗೆ ಈ ರೀತಿ ತೆಗೆದು ಇಟ್ಕೊಂಡನ್ರಿ. ಇಲ್ಲೇ ನಾನು ಎರಡು ಕೆ ಜಿ ಆಗುವಷ್ಟು ಮಸಾಲೆ ಖಾರಕ್ಕೆ ನಿಮ್ಗೆ ಮಸಾಲೆನ ಹೇಳತ್ತೇನೆ ರೀ. ನೀವು ಇದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆನೂ ಮಾಡ್ಕೊಳ್ಬೋದು ರೀ. ಈಗಿಲ್ಲೇ ಒಂದು ಎರಡು ಬಟ್ಲಾಗುವಷ್ಟು ಉಪ್ಪು ತೊಗೊಳನ್ರಿ. ಹಂಗನ ಒಂದು ಬಟ್ಲಾಗುವಷ್ಟು ಜೀರಿಗೆ ಮತ್ತು ಒಂದು ಕಾಲು ಕಪ್ ಆಗುವಷ್ಟು ಮೆಂತ್ಯ ಕಾಳನ್ನ ತೊಗೊಳನ್ರಿ. ಈಗಿಲ್ಲೇ ನಾನು ಎರಡು ಕೆ ಜಿ ಖಾರಕ್ಕೆ ಮಸಾಲೆ ಆಗುವಷ್ಟು ತೋರ್ಸಾತೇನೆ ರೀ. ನೀವೇನ್ರಿ ಜಾಸ್ತಿ ಮಾಡ್ಕೊಳತ್ತಿದ್ರೆ ಎಲ್ಲ ಮಸಾಲೆ ಸಾಮಾನನ್ನ ಡಬಲ್ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಒಂದು ತವಾ ಇಟ್ಕೊಂಡು ಈ ಎಲ್ಲ ಮಸಾಲೆನೂ ಮೊದಲಿಗೆ ಚಲೋ ತಂಗ ಹುರ್ಕೊಳ್ಬೇಕಾಗ್ತೈತೆ ರೀ. ಕೆಲವೊಬ್ರು ಎಣ್ಣೆ ಹಾಕಿ ಹುರಿತಾರೆ ರೀ, ಇಲ್ಲೇ ನಾವು ಹಂಗೆ ಹುರಿಯತ್ತೇವೆ ರೀ. ಪೂರ್ತಿ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕಾಗ್ತೈತೆ ರೀ. ಮೇನ್ ಅಂದ್ರೆ ಈ ಮಸಾಲೆ ಹುರಿಯೋದ್ರೊಳಗೆ ಐತೆ ನೋಡ್ರಿ ಖಾರ ಮಾಡ್ಬೇಕಂದ್ರೆ. ಈಗ ನೋಡ್ರಿ, ಇಷ್ಟು ಹುರಿದ್ರೆ ಸಾಕ್ರಿ. ತೀರಾ ಜಾಸ್ತಿನೂ ಹೊತ್ತಿದ್ರೆ ಮಸಾಲೆ ಖಾರ ಎಲ್ಲ ಪೂರ್ತಿ ಕೆಡ್ತೈತ್ರಿ. ಈಗ ಇದನ್ನೆಲ್ಲಾನು ಹುರಿದಂಗೆ ಹುರಿದಂಗೆ ಒಂದು ಪರಾತೊಳಗೆ ತೆಗೆದು ಇಟ್ಕೊಳ್ಬೇಕಾಗ್ತೈತ್ರಿ. ಈಗೆಲ್ಲಾನು ಚಲೋ ತಂಗೆ ಕೊತ್ತಂಬರಿ ಕಾಳು ಹುರಿದ್ಮೇಲೆ ಜೀರಿಗೆ ಹುರ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಈಗ ನೋಡಿರಿ, ಜೀರಿಗೆ ಎಲ್ಲ ಹುರಿದಾದ್ಮೇಲೆ ಬಾಕಿ ಏನು ಮಸಾಲೆ ಇರ್ತಾವಲ್ಲ ರೀ, ಅದನ್ನು ಎಲ್ಲನೂ ಚಲೋ ತಂಗ ಹುರ್ಕೊಳ್ಬೇಕಾಗ್ತೈತೆ ರೀ. ಪ್ರತಿಯೊಬ್ಬರು ಮನೆಯೊಳಗೂ ಮಸಾಲೆ ಖಾರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ರೀ. ಹಂಗನ ಕೆಲವೊಬ್ರು ಖಾರ ಜಾಸ್ತಿ ಇರೋದು ಮೆಣ್ಸಿನ್ಕಾಯಿ ತರ್ತಾರೆ, ಕೆಲವೊಬ್ರು ಮೀಡಿಯಮ್ ಆಗಿರೋ ತರ್ತಾರೆ. ಆಮೇಲೆ ಕೆಲವೊಬ್ರು ತೊಟ್ಟು ಸಮೇತನ ಗಿರಣಿಗೆ ಬೀಸಾಕ ಅಥವಾ ಕುಟ್ಟಾಕ ಮೆಣ್ಸಿನ್ಕಾಯಿ ಕೊಡ್ತಾರೆ, ಕೆಲವೊಬ್ರು ತೊಟ್ಟು ತೆಗೆದ್ಬಿಟ್ಟು ಕೊಡ್ತಾರೆ. ಜಾಸ್ತಿ ದಿನ ನಿಮ್ಗೆ ಚಲೋ ತಂಗ ಮೆಣ್ಸಿನ್ಕಾಯ್ದು ಖಾರದ ಕಲರು ಇರ್ಬೇಕಂದ್ರೆ ರೀ, ನೀವು ಮೆಣ್ಸಿನ್ಕಾಯ್ದು ತೊಟ್ಟು ತೆಗೆದ್ಬಿಟ್ಟು ಅಂದ್ರೆ ತುಂಬಾ ತೆಗೆದ್ಬಿಟ್ಟು ಕೊಡ್ಬೇಕಾಗ್ತೈತೆ ರೀ.
ಈಗ ನೋಡಿರಿ, ಪೂರ್ತಿಯಾಗಿ ಒಂದೊಂದು ಒಂದೊಂದು ಮಸಾಲೆ ಹುರಿದ್ಬಿಟ್ಟು ಈ ರೀತಿ ಪರಾತೊಳಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಕೆಲವೊಬ್ರು ಉಳ್ಳಾಗಡ್ಡಿ ಹಾಕ್ತಾರೆ ರೀ. ಉಳ್ಳಾಗಡ್ಡಿ ಹಾಕೋದಿತ್ತಂದ್ರೆ ಚಲೋ ಅಂತ ಉಳ್ಳಾಗಡ್ಡಿ ಇರ್ಬೇಕು ರೀ. ಈ ಮಳೆಗಾಲದೊಳಗಂತೂ ಉಳ್ಳಾಗಡ್ಡಿ ಚಲೋ ಇರಂಗಿಲ್ಲ ರೀ. ಮತ್ತು ಕೊತ್ತಂಬರಿನೂ ಗೊತ್ತೇ ಇರ್ತೈತೆ ರೀ, ಪೂರ್ತಿ ಹಸಿ ಹಸಿಯಾಗಿರ್ತೈತಿ. ಇದ್ರೊಳಗೆ ಏನೈತಲ್ರಿ, ನಿಮ್ಗೆ ಚಲೋ ತಂಗ ಮಸಾಲೆ ಖಾರ ಇಡಬೇಕು, ಭಾಳ ದಿವ್ಸ ಬರ್ಬೇಕಂದ್ರೆ ಸ್ವಲ್ಪನೂ ನೀರೆಲ್ಲ ತಾಗಿಸ್ಬಾರ್ದು ರೀ. ನೀವೇನಾರು ಉಳ್ಳಾಗಡ್ಡಿ ಹಾಕ್ತೇನಂದ್ರೆ ಉಳ್ಳಾಗಡ್ಡಿನ ಡೀಪ್ ಫ್ರೈ ಮಾಡಿ ಹಾಕ್ಕೊಳ್ಬೇಕಾಗ್ತೈತೆ ರೀ. ನಾನಿಲ್ಲೇ ಉಳ್ಳಾಗಡ್ಡಿ ಹಾಕತ್ತಿಲ್ಲ ರೀ. ಮತ್ತು ಕೊತ್ತಂಬರಿನೂ ಫ್ರಿಜ್ ಒಳಗೆ ಇಟ್ಟಿದ್ದೆಲ್ಲ ಹಾಕೊಳಕ್ಕೆ ಹೋಗ್ಬೇಡ್ರಿ. ಮೇಲ್ಗಡೆ ಈಗೇನು ತೊಗೊಂಬಂದು ನೀವು ಫ್ರೆಶ್ ಆಗಿ ಅದನ್ನು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ, ಆವಾಗ ತೊಗೊಂಡು ಹಾಕ್ಕೊಳ್ಬೋದು ರೀ. ಹಂಗೆ ಕರಿಬೇವನ್ನು ಹಾಕ್ಕೊಳ್ಬೋದು ರೀ. ಈ ರೀತಿ ನೀವು ಒಂದು ಸಲ ಮಸಾಲೆ ಖಾರ ಮಾಡ್ಕೊಂಡು ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಈಗ ನೋಡಿರಿ, ಮೆಂತ್ಯಕಾಳು ಹುರಿದೇನಿ, ಆಮೇಲೆ ಬೆಳ್ಳುಳ್ಳಿ ಹುರಿಯಾಕ್ತೇನೆ ರೀ. ಈಗ ಇದನ್ನು ಅಷ್ಟೇ ರೀ, ಲೋ ಫ್ಲೇಮ್ ಒಳಗಿಟ್ಟು ಹುರಿಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದು ಹುರಿದಾವು ಎಲ್ಲನೂ ಒಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಳತ್ತೇನೆ. ಈಗ ಏನೈತಲ್ರಿ, ಇದನ್ನು ನಾವು ನೆಕ್ಸ್ಟ್ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಂಥ ಐಟಮ್ ನೋಡ್ರಿ ಇವೆಲ್ಲ. ಈಗ ಚಕ್ಕೆನ ಹಾಕ್ಕೊಳನ್ರಿ, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೇನೆ ರೀ. ಜಾಸ್ತಿ ತೀರಾ ಹೊತ್ತಿತ್ತಂದ್ರೆ ರೀ ಮಸಾಲೆ ಖಾರ ಏನೈತಲ್ರಿ ಸ್ವಲ್ಪನೂ ಟೇಸ್ಟ್ ಬರಂಗಿಲ್ಲ ರೀ, ಪೂರ್ತಿ ಅಂದ್ರೆ ಪೂರ್ತಿ ಹಾಳಾಗಿ ಹೋಗ್ತೈತಿ. ಅದಕ್ಕೆ ಏನೈತಲ್ರಿ, ಸ್ವಲ್ಪ ಈ ರೀತಿಯಾಗಿ ಮಾಡೋಬೇಕಂದ್ರೆ ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡಿದ್ರಂದ್ರೆ ಮಾಡುವಂಥ ಮಸಾಲೆ ಖಾರ ಏನೈತಲ್ರಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗೂ ಬರ್ತೈತೆ ರೀ. ಆಮೇಲೆ ಜಾಸ್ತಿ ದಿನಾನೂ ಇರ್ತೈತೆ ರೀ. ಮೆಣ್ಸಿನ್ಕಾಯಿ ತೊಗೊಂಬಂದ್ಮೇಲೆ ಅದನ್ನೆಲ್ಲನೂ ಚಂದಂಗೆ ಏನು ನಾವು ಬಿಡಿಸಿ ಗಿರಣಿ ಕೊಡ್ತೇವಲ್ರಿ, ಆ ಟೈಮ್ ಒಳಗೆ ಕೆಲವೊಬ್ರು ಈ ಮಸಾಲೆನೂ ತಮ್ಗೆ ಎಷ್ಟು ಬೇಕಲ್ರಿ, ಎರಡು ತಿಂಗಳಿಗೆ, ಆರು ತಿಂಗಳಿಗೆ ಅಥವಾ ಕೆಲವೊಬ್ರು ವರ್ಷಕ್ಕೆ ಆಗುವಷ್ಟನ್ನು ಮಸಾಲೆ ಕುಡ್ಸೋರು ಇರ್ತಾರೆ ರೀ. ಅವ್ರು ಏನೈತಲ್ರಿ, ಈ ಮಸಾಲೆ ಮನೆಯೊಳಗೆ ಮಿಕ್ಸಿ ಒಳಗೆ ಮಾಡೋದು ಭಾಳ ಹೊತ್ತಾಗ್ತೈತೆ ಅಂಥೇಳಿ ಗಿರಣಿಗನ ಕೊಟ್ಟು ಕಳಿಸ್ತಾರೆ ರೀ, ಮೆಣ್ಸಿನ್ಕಾಯಿ ಜೊತೆ ಕುಟ್ಟಿ ಕೊಡ್ತಾರಂಥೇಳಿ. ಕೆಲವೊಬ್ರು ಮಿಕ್ಸಿ ಒಳಗನ ಮಾಡ್ಕೊಳ್ತಾರೆ. ನಾವಿಲ್ಲೇ ಒಂದು ನಾಲ್ಕು ತಿಂಗಳಿಗೆ ಆಗುವಷ್ಟು ಮಸಾಲೆ ಖಾರನ ರೆಡಿ ಮಾಡ್ಕೊಳತ್ತೇವೆ ರೀ. ಈ ಕಾಳು ಮೆಣಸು ಮತ್ತು ದಪ್ಪ ಏಲಕ್ಕಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ಕೆಲವೊಂದು ಐಟಮ್ಸ್ ಏನದಾವಲ್ರಿ ಅವು ಎಣ್ಣೆಗೆ ಹಾಕಿದ ತಕ್ಷಣ ಫ್ರೈ ಆಗಿ ಸಿಡಾಕ ಸ್ಟಾರ್ಟ್ ಆಗ್ತಾವೆ ರೀ. ಅವಾಗ ಏನೈತಲ್ರಿ, ಇದು ಈ ಟೈಪ್ ಸ್ಟ್ರೈನರ್ ಏನು ತೊಗೊಂಡಿರ್ತೇವಲ್ರಿ, ಸ್ವಲ್ಪ ಇದನ್ನು ಈ ರೀತಿಯಾಗಿ ಅಡ್ಡಾಗಿ ಹಿಡಿದ್ರೆ ಸಾಕ್ರಿ, ಏನೂ ಆಗಂಗಿಲ್ಲ, ಆರಾಮ್ಸೆ ಹುರ್ಕೊಳ್ಬೋದು ರೀ. ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಹಂಗೆ ಸ್ವಲ್ಪ ಪೇಷನ್ಸ್ ತೊಗೊಂಡು ಮಾಡಿದ್ರಂದ್ರೆ ಏನೂ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು ರೀ ಮನೆಯೊಳಗೆ. ಈಗ ನೋಡಿರಿ, ಎಲ್ಲ ಮಸಾಲೆ ಫ್ರೈ ಆದಮೇಲೆ ಕೊಬ್ಬರಿ ಫ್ರೈ ಮಾಡ್ಕೊಳತ್ತೇವೆ ರೀ. ಕೆಲವೊಬ್ರು ತುರಿದ್ಬಿಟ್ಟು ಫ್ರೈ ಮಾಡ್ಕೊತಾರೆ ರೀ. ನಾ ಇಲ್ಲೇ ಈ ರೀತಿ ಪೀಸಾಗಿ ಮಾಡಿಬಿಟ್ಟು ಫ್ರೈ ಮಾಡ್ಕೊಳತ್ತೇನೆ ರೀ. ನೀವೇನಾರು ಉಳ್ಳಾಗಡ್ಡಿ ತೊಗೊಂತೇನಂದ್ರೆ ಇದಕ್ಕೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಉಳ್ಳಾಗಡ್ಡಿ ಹಾಕ್ಕೊಳ್ಬೋದು ರೀ.
ಒಂದು ಸಲ ಉಳ್ಳಾಗಡ್ಡಿ ಇಲ್ದನೂ ಮಾಡ್ತೇವೆ ರೀ, ಒಂದೊಂದು ಸಲ ಉಳ್ಳಾಗಡ್ಡಿ ಹಾಕಿಬಿಟ್ಟು ಮಾಡ್ತೇವೆ ರೀ. ನೀವೇನಾರ ಈ ಮಳೆಗಾಲ ಟೈಮ್ ಒಳಗೆ ಅದು ಉಳ್ಳಾಗಡ್ಡಿ ಅದು ಸರಿ ಇರಲಿಲ್ಲ ಅಂದ್ರೆ ಹಂಗನೂ ಮಾಡ್ಕೊಳ್ಬೋದು ರೀ. ಯಾವಾಗ ಉಳ್ಳಾಗಡ್ಡಿ ಅದು ಚಲೋ ಸಿಗ್ತಾವಲ್ಲ ರೀ, ಆವಾಗ ಫ್ರೈ ಮಾಡಿಬಿಟ್ಟು ಚಲೋ ತಂಗೆ ಹಾಕ್ಕೊಳ್ಬೋದು ರೀ. ಈಗ ನೋಡಿರಿ, ಒಂದು ಮಸಾಲೆ ಖಾರ ಏನು ಮಿಕ್ಸ್ ಮಾಡ್ಕೊಳ್ಬೇಕಲ್ರಿ, ಅದಕ್ಕೆ ಈ ರೀತಿ ಒಂದು ಅಗಲವಾದ ಬುಟ್ಟಿ ಬೇಕಾಗ್ತೈತೆ ರೀ. ನಾನು ಖಾರ ತೊಗೊಂಡಿರೋದು ಈ ಬುಟ್ಟಿ ಒಳಗೆ ಹಾಕೀನಿ ರೀ. ರುಚಿಗೆ ಎಷ್ಟು ಬೇಕಲ್ರಿ ಉಪ್ಪನ್ನ ಸೇರಿಸ್ಕೊಳತ್ತೇವೆ ರೀ. ಆಲ್ರೆಡಿ ನಾವು ಮೆಣ್ಸಿನ್ಕಾಯಿ ಏನು ಕುಟ್ಟಾಕ ಕೊಡ್ತೇವಲ್ಲ ರೀ, ಅವಾಗನೂ ಉಪ್ಪು ಕೊಟ್ಟಿರ್ತೇವೆ ರೀ. ಆದರೂ ಈ ರೀತಿ ಮಸಾಲೆ ಮತ್ತೇನು ಮಿಕ್ಸ್ ಮಾಡ್ತೇವಲ್ಲ ರೀ, ಅವಾಗ ಉಪ್ಪು ಬೇಕಾಗ್ತೈತಿ. ಉಪ್ಪು ಹಾಕ್ಕೊಂಡ್ರಿ. ಹಂಗೆ ಒಂದು ಕಾಲು ಕಪ್ ಆಗುವಷ್ಟು ಅರ್ಶಿಣ ಪುಡಿ ಹಾಕೀವಿ ರೀ. ಒಂದು ಸಲ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡಿ ಇಟ್ಟೇನಿ ರೀ. ಈಗ ಏನೈತಲ್ರಿ, ಈ ಮಸಾಲೆ ಪೂರ್ತಿ ಚಲೋ ತಂಗ ಆರಿರ್ಬೇಕಾಗ್ತೈತೆ ರೀ. ಆವಾಗನ ಇದು ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಳ್ಬೇಕಾಗ್ತೈತೆ ರೀ. ಒಂದು ಸಲಕ್ಕೆ ಎಷ್ಟು ಹಿಡಿತೈತಲ್ರಿ ಅಷ್ಟನ್ನು ಹಾಕಿ ರುಬ್ಕೊಳ್ಬೇಕಾಗ್ತೈತೆ ರೀ. ತರಿ ತರಿ ಎಲ್ಲ ರುಬ್ಬಕ್ಕೆ ಹೋಗ್ಬ್ಯಾಡ್ರಿ, ಪೂರ್ತಿ ನೈಸಾಗಿ ಪೌಡ್ರ್ ಆಗ್ಬೇಕು ರೀ. ನೋಡಿರಿ ಈ ರೀತಿ. ಈಗ ಇದನ್ನು ರುಬ್ಬಿ ರುಬ್ಬಿ ಎಲ್ಲನೂ ಒಂದು ಬುಟ್ಟಿ ಒಳಗೆ ಹಾಕೊಳತ್ತೇವೆ ರೀ. ಖಾರ ಏನು ಹಾಕಿದ್ವಲ್ಲ ರೀ ಆ ಬುಟ್ಟಿ ಒಳಗನ ಮತ್ತು ಈ ರೀತಿ ತೊಗೊಂಡು ಹಾಕ್ಕೊಳ್ಬೇಕಾಗ್ತೈತೆ ರೀ. ಪೂರ್ತಿ ಎಲ್ಲನೂ ನೈಸಾಗಿ ಪೌಡ್ರ್ ಮಾಡ್ಕೋಬೇಕ್ರಿ. ಅವಾಗ ಮಸಾಲೆ ಖಾರ ಭಾಳ ಮಸ್ತ್ ಬರ್ತೈತೆ ರೀ. ಕೆಲವೊಂದು ಸಲ ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡಿರೋದ್ರಿಂದ ಮಸಾಲೆ ಸಣ್ಣ ಆಗಂಗಿಲ್ಲ ರೀ. ಅವಾಗ ಏನೈತಲ್ರಿ, ಈ ರೀತಿ ಸ್ವಲ್ಪ ಒಣ ಖಾರದ ಪುಡಿ ತೊಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಇದನ್ನು ಒಣ ಖಾರದ ಪುಡಿ ಹಾಕಿ ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮಸಾಲೆನ ಸಣ್ಣ ಮಾಡ್ಕೊಂಡ್ರೆ ಸಣ್ಣ ಆಗ್ತೈತೆ ರೀ. ಕೆಲವೊಂದು ಸಲ ಪಟ್ ಅಂತ ಸಣ್ಣ ಆಗ್ತೈತಿ, ಕೆಲವೊಂದು ಸಲ ಸಣ್ಣ ಆಗಲಿಲ್ಲ ಅಂದ್ರೆ ಖಾರದ ಪುಡಿ ಸೇರಿಸ್ಬೇಕಾಗ್ತೈತೆ ರೀ ಈ ರೀತಿಯಾಗಿ. ಈಗ ನೋಡಿರಿ, ಖಾರದ ಪುಡಿ ಹಾಕಿದ ಮೇಲೆ ಪೂರ್ತಿ ಪೌಡ್ರ್ ಆಗೈತಿ. ಎಲ್ಲನೂ ಸೇರಿಸಿ ಮತ್ತು ಈ ಬುಟ್ಟಿ ಒಳಗೆ ಹಾಕ್ಕೊಳತ್ತೇವೆ ರೀ. ಈಗ ಕೊಬ್ಬರಿ ಹಾಕ್ಕೊಳತ್ತೇನೆ ರೀ. ಕೊಬ್ಬರಿ ಆಲ್ಮೋಸ್ಟ್ ಎಣ್ಣೆ ಬಿಡತೈತೆ ರೀ. ಇದಕ್ಕೂ ಒಂದು ಸಲ ಮಿಕ್ಸಿ ಜಾರಿಗೆ ಹಾಕಿದ್ಮೇಲೆ ಮತ್ತೆ ಇದಕ್ಕೆ ಖಾರದ ಪುಡಿ ಹಾಕಿಬಿಟ್ಟು ರುಬ್ಕೊಂಡ ನೋಡಿರಿ. ಯಾರೆಲ್ಲ ಇನ್ನೂ ಈ ವಿಧಾನದೊಳಗೆ ಮಸಾಲೆ ಖಾರ ಮಾಡಿಲ್ಲ ಅಲ್ರಿ, ಒಂದು ಸಲ ಮಾಡ್ಕೊಂಡು ನೋಡಿರಿ ಮತ್ತು ಈ ವಿಧಾನದೊಳಗೆ ಮಾಡ್ಕೊತೀರಿ, ಅಷ್ಟು ಸೂಪರಾಗಿರ್ತೈತೆ ರೀ. ಭಾಳ ಏನು ಕಷ್ಟ ಇಲ್ಲ ರೀ, ಸ್ವಲ್ಪ ಪೇಷನ್ಸ್ ಆಗಿ ಮಾಡಿದ್ರೆ ಮಸಾಲೆ ಖಾರ ಅನ್ನೋದು ಏನೈತಿಲ್ಲ ರೀ, ಸೂಪರಾಗಿ ಬರ್ತೈತಿ. ಈಗ ನೋಡಿರಿ, ಬೆಳ್ಳುಳ್ಳಿ ಮತ್ತು ಅಲ್ಲ ಅದನ್ನು ರುಬ್ಕೊಂಡು ಬಂದೇನಿ. ಹಂಗನ ಮಸಾಲೆ ಏನು ಫ್ರೈ ಮಾಡಿರ್ತೇವಲ್ಲ ರೀ, ಆ ಎಣ್ಣೆನ ಸೇರಿಸ್ಕೊಳತ್ತನ್ರಿ. ಆಲ್ಮೋಸ್ಟ್ ಒಂದು ಬಟ್ಲಾಗುವಷ್ಟು ಎಣ್ಣೆ ಸೇರಿಸಿದ್ರೆ ಸಾಕ್ರಿ. ನಾನಿಲ್ಲಿ ಬಿಸಿ ಮಾಡಿ ಎಣ್ಣೆನ ಪೂರ್ತಿ ಅದು ತಣ್ಣಗಾದ್ಮೇಲೆನ ಹಾಕೇನಿ ರೀ. ನೀವು ಅಷ್ಟೇ ರೀ, ಎಣ್ಣೆ ಹಾಕ್ಬೇಕಂದ್ರೆ ಪೂರ್ತಿ ಕಾಯಿಸಿಬಿಟ್ಟು ಅದು ಪೂರ್ತಿ ತಣ್ಣಗಾದ್ಮೇಲೆನ ಸೇರಿಸ್ಕೊಡ್ರಿ. ಯಾವಾಗಲೂ ಕಚ್ಚಾ ಎಣ್ಣೆ ಹಾಕಲಿಕ್ಕೆ ಹೋಗಬೇಡ್ರಿ. ಬಿಸಿ ಮಾಡಿ ಆರಿಸಿದ ಎಣ್ಣೆ ಹಾಕಿದ್ರೆ ಖಾರ ರೀ ನಮ್ಗೆ ಲಾಂಗ್ ಟೈಮ್ ಬರ್ತೈತೆ ರೀ. ಈಗ ನೋಡಿರಿ, ಎಣ್ಣೆ ಎಲ್ಲ ಹಾಕಿದ್ಮೇಲೆ ಈ ರೀತಿ ಕೈಯಿಂದ ಖಾರ ತಿಕ್ಕಬೇಕಾಗ್ತೈತೆ ರೀ. ಈ ರೀತಿ ಕೈಯಿಂದ ತಿಕ್ಕೋದ್ರಿಂದ ಏನಾರ ಗಂಟದು ಇರ್ತಾವಲ್ರಿ, ಅದೆಲ್ಲನೂ ಹೋಗ್ತಾವ ಅಂಥೇಳಿ. ನಿಮ್ಗೆ ಏನಾರ ಕೈಯಿಂದ ತಿಕ್ಕಾಕ ಇಷ್ಟ ಇಲ್ಲ ಅಂದ್ರೆ ಗುಂಡ್ಕಲ್ಲಿಂದ ಒಂದು ಐದರಿಂದ ಹತ್ತು ನಿಮಿಷ ಕುಟ್ಕೊಳ್ರಿ. ಇಲ್ಲಾಂದ್ರೆ ಮಿಕ್ಸಿ ಜಾರೊಳಗೆ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಈ ರೀತಿ ಪೂರ್ತಿಯಾಗಿ ಎಲ್ಲ ಗಂಟದು ಹೋದ್ಮೇಲೆ ಈ ರೀತಿ ಉದುರುದ್ರಾಗಿ ಮಸಾಲೆ ಖಾರ ರೆಡಿ ಆಗ್ತೈತೆ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್.
ಈಗೆಲ್ಲ ಮಿಕ್ಸ್ ಮಾಡಿದ ಮೇಲೆ ನೋಡಿರಿ, ಇದು ಒಂದು ಸಣ್ಣ ಬರ್ನಿ ಒಳಗೆ ನಮ್ಗೆ ಡೈಲಿ ಎಷ್ಟು ಬೇಕಲ್ರಿ ಅಷ್ಟು ಈ ಸಣ್ಣ ಬರ್ನಿ ಒಳಗೆ ತೆಗೆದಿಟ್ಕೊಳತ್ತೇವೆ ರೀ. ಹಂಗೆ ಉಳ್ದಿರೋವಂಥದ್ದನ್ನ ಈ ರೀತಿ ದೊಡ್ಡ ಬರ್ನಿ ಒಳಗೆ ತುಂಬಿ ಇಡತ್ತೇವೆ ರೀ. ಇದನ್ನು ಅಷ್ಟೇ ರೀ, ತುಂಬಿ ಇಟ್ಟಾದ್ಮೇಲೆ ಇದನ್ನು ಚಲೋ ತಂಗ ಮುಚ್ಚಿಬಿಟ್ಟು ಗಾಳಿ ಆಡಬಾರ್ದು ಹಂಗೆ ಇದನ್ನು ಮುಚ್ಚಿ ಇಡ್ಬೇಕಾಗ್ತೈತೆ ರೀ. ಅವಾಗ ನಮ್ಗೆ ಲಾಂಗ್ ಟೈಮ್ ಮಸಾಲೆ ಖಾರ ಬರ್ತೈತೆ ರೀ. ನಿಮ್ಗೂ ಈ ವಿಡಿಯೋ ಇಷ್ಟ ಆಗೈತಿ ಅಂತ ತಿಳ್ಕೊತೀನಿ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.